ಬೆಂಗಳೂರು ದಕ್ಷಿಣ ಆನೇಕಲ್ ಕ್ಷೇತ್ರ ಕರ್ನಾಟಕ ವಿಧಾನಸಭಾ ಚುನಾವಣೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಹುಳಿಮಾವು ಕ್ಷೇತ್ರ ಮತದಾನ. ಸಾರ್ವತ್ರಿಕ ಲೋಕಸಭಾ ಚುನಾವಣೆ ಕರ್ನಾಟಕದಲ್ಲಿ ಮೊದಲ ಹಂತದ ಮತದಾನ ಬೆಳಗ್ಗೆ ಏಳರಿಂದ ಸಂಜೆ ಆರು ಗಂಟೆಯವರೆಗೂ ನಡೆಯಿತು. ಅಭ್ಯರ್ಥಿ Murali B J P, carpenter booth number ಒಂದೂರ ನಲವತ್ತೊಂಬತ್ತು. ಈಗಾಗಲೇ ಐವತ್ತು ಮತದಾನ ಆಗಿದೆ. ಬಿಸಿಲು ಜೋರಾಗಿರುವುದರಿಂದ ಮತವನ್ನ ಹಾಕುತ್ತಿದ್ದಾರೆ. ಎಷ್ಟೋ ಜನರಿಗೆ ತುಂಬಾ ತೊಂದರೆಯಾಗಿದೆ. ಹುಳಿಮಾವು ಜನ ಓಟು ಕೊತ್ನೂರು ದಿಣ್ಣೆಗೆ ಹಾಕಿದ್ರೆ ಕೊತ್ನೂರು ದಿಣ್ಣೆ ಜನ ಹುಳಿಮಾವುಗೆ ಹಾಕಿದ್ದಾರೆ. ಈ ಸರ್ಕಾರ ಯಾಕೆ ಈ ರೀತಿ ಮಾಡಿದೆ? ಶೇಕಡಾ ಅರವತ್ತು ಪರ್ಸೆಂಟ್ ತೇಜಸ್ವಿನಿ ಸೂರ್ಯ ಗೆದ್ದೇ ಗೆಲ್ತಾರೆ, ಸೋಲೆ ಮಾತೇ ಇಲ್ಲ. ನಮ್ಮ ಮೀಡಿಯಾ ಮಾತನಾಡಿದ್ರು. ಕಾರ್ಪೆಂಟರ್ ಮುರಳೀಧರ್ ಬಿಜೆಪಿ. ನನ್ನ ಮತ ನನ್ನ ಹಕ್ಕು, ನಮ್ಮ ಹೆಮ್ಮೆ. Vedamurthy, N K S TV four news, Bengaluru.
Lok Sabha ಮತದಾನ ರಭಸದಿಂದ ನಡೀತಾ ಇದೆ. ಇವತ್ತು ಬೆಳಗ್ಗೆ ಸ್ವಲ್ಪ ಬಿಸಿಲು ಆಗುತ್ತೆ ಅಂತೇಳಿ ಆ, ಹೆಚ್ಚಿನ ಮಟ್ಟದಲ್ಲಿ ಬಂದು ಆ, ಈಗಾಗಲೇ ಆ, ಮತ ಚಲಾಯಿಸ್ತಾ ಇದ್ದಾರೆ. ಆ, ಇವಾಗ ಇನ್ನ ಮಧ್ಯಾಹ್ನದ ಮೇಲೆ ಇವಾಗ ಬಿಸಿಲು, ಇವಾಗ ಏನಂದ್ರೆ ಹನ್ನೆರಡು ಒಂದು ಗಂಟೆ ಆಗ್ತಾ ಬಂತು. ಇವಾಗ ಸ್ವಲ್ಪ ಬಿಸಿಲಿದೆ, ಆ, ಅಲ್ಲಿಗೂ ಬರ್ತಾ ಇದ್ದಾರೆ. ಇನ್ನ ಮೂರು ಗಂಟೆ ಮೇಲೆ ನಾಲ್ಕು ಗಂಟೆ ಹಿಂಗೆ ಇನ್ನ ಸ್ವಲ್ಪ ಟೂ ಅವರ್ಸ್ ಇನ್ನ ಹೆಚ್ಚಿನ ಸಂಖ್ಯೆಯಲ್ಲಿ ಇರ್ತದೆ. ಏನಾದ್ರೂ ಒಂದು ಫಿಫ್ಟಿ ಪರ್ಸೆಂಟ್ ಅಷ್ಟೇ ಆಗೋದು ಬಾಕಿ. ಫಿಫ್ಟಿ ಪರ್ಸೆಂಟ್ ನಮ್ಮಲ್ಲಿ ಒಂದು ಪ್ರಾಬ್ಲಮ್ ಯಾಕೆ ನ್ಯಾಯ ಪಾರ್ಟಿ ಫಿಫ್ಟಿ ಪರ್ಸೆಂಟ್ಗೆ ನಿಲ್ತಾ ಇದೆ ಅಂದ್ರೆ, ಜನ ಬರೋದು ಹೆಂಗೋ ಬರ್ತಾರೆ, ಅವ್ರು ಕರೆಕ್ಟಾಗಿ ಅವ್ರಿಗೆ ವೋಟ್ ಮಾಡ್ಲಿಕ್ಕೆ ಅಥವಾ ಸ್ಕೂಲ್ಗಳು ಕೊಟ್ಟು ಕರೆಕ್ಟ್ ಮಾಡಿದ್ರೆ ಏನಾಗ್ತಾ ಇದೆ ಅಂದ್ರೆ, ಇದನ್ನೊಂದು ಮ- ನಮ್ಮ ಸರ್ಕಾರಗಳು ಯಾವುದೇ ಇರ್ಬೋದು, ಈ ಮತದಾನ ಮಾಡೋದನ್ನ ಇದುವರೆಗೂ ಕರೆಕ್ಟ್ ಮಾಡಕ್ಕೆ ಇವ್ರ ಕೈಲಾಗಿಲ್ಲ. ಇಲ್ಲಿರೋದು.
ಕ್ಷೇತ್ರದಿಂದ ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ. ಬಿಜೆಪಿಗೆ ಒಳ್ಳೆ ಮತ ಹಾಕ್ತಾ ಇದ್ದಾರೆ ಬೆಳಗ್ಗೆಯಿಂದ.
ಎಷ್ಟು ಬಂದಿದೆ ಸರ್?
ಹ?
ಎಷ್ಟು ಬಂದಿದೆ ಈಗ?
ಈಗ ತರ್ಟಿ ಫೈವ್ ಪರ್ಸೆಂಟ್ ಆಗಿದೆ vote.
Okay sir.
Thirty five percent ಆಗಿದೆ ವೋಟು. ತರ್ಟಿ ಫೈವ್ ಪರ್ಸೆಂಟ್ ಆಗಿದೆ. ಒಳ್ಳೆ ಮತದಾನ ನಡೀತಾ ಇದೆ. ಬೆಳಗ್ಗೆನೆ ಆರು ಗಂಟೆಯಿಂದಲೇ ಶುರು ಮಾಡಿದ್ದಾರೆ. ಅಂದ್ರೆ ನಿಂತಿದ್ರು ಕ್ಯೂವಲ್ಲಿ, ಏಳು ಗಂಟೆಗೆ ಸ್ಟಾರ್ಟ್ ಆಗಿದೆ. ಒಳ್ಳೆ ರೆಸ್ಪಾನ್ಸ್ ಸಿಗ್ತಾ ಇದೆ. ನಾವೆಲ್ಲ ಕರ್ಕೊಂಡ್ಬಂದು ಒಳ್ಳೆ ವೋಟ್ ಮಾಡ್ತಾ ಇದ್ದಾರೆ. ಎಲ್ಲ ಒಳ್ಳೆ ರೆಸ್ಪಾನ್ಸ್ ಸಿಗ್ತಿದೆ. ಸುಮಾರು ಒಂದು ಮೂರು ಲಕ್ಷದ ಮೇಲೆ ಲೀಡಲ್ಲಿ ಗೆಲ್ತಾರೆ ಅಂತ ಅನ್ನೋ ಭರವಸೆ ನಮಗಿದೆ. ಹೋದ ಸಲಕ್ಕಿಂತ ಈ ಸಲ ಚೆನ್ನಾಗಿ ಒಳ್ಳೆ ಲೀಡಲ್ಲಿ ಗೆಲ್ತಾರೆ, ಪಕ್ಕ ಗೆಲ್ತಾರೆ ಅವರು ತೇಜಸ್ವಿ ಸೂರ್ಯ ಅವರು.
ಪಕ್ಕ. ಸರ್, ಇನ್ನೊಂದು ಇನ್ನು ಬೆಳಗ್ಗೆ ಆಗಿರೋ ಘಟನೆ, ಎಂ ಎಸ್ ಪಾಳ್ಯದಲ್ಲಿ ಜೈ ಶ್ರೀರಾಮ್ ಹಾಕೊಂಡಿಲ್ಲ ಅಂತ ಹೇಳ್ಬಿಟ್ಟು ಸಾಂಗ್ ಹಾಕೊಂಡು ಹಲ್ಲೆ ಮಾಡಿದ್ದಾರೆ.
ಹಾ ಹಾ ತಪ್ಪು ಸರ್, ಅದು ಅದು ಮಾಡಬಾರ್ದು.
ಅದ್ರ ಬಗ್ಗೆ ಏನು ಹೇಳ್ತೀರಿ?
ಅವೆಲ್ಲ ಹಲ್ಲೆ ಮಾಡ್ಬಾರ್ದು, ಅದು ತಪ್ಪು. ಅದು ದ್ವೇಷ ದ್ವೇಷ ಇಟ್ಕೊಂಡು ಮಾತಾ ಮಾಡಿರೋದು, ಅದು ತಪ್ಪು, ಅದು ಖಂಡನೀಯ ಅಂತ ಹೇಳಿ.
ಅದ್ರ ಬಗ್ಗೆ ಏನು ಹೇಳ್ತಾರೆ? ಇವಾಗ ಈ ಥರ ಒಂದು ಇವಾಗ ಅವರು ಜೈ ಶ್ರೀರಾಮ್ ಅಂತ ಹಾಕೊಂಡಿದ್ದಾರೆ, ಸಾಂಗ್ ಹಾಕೊಂಡು ಹೋಗ್ತಿದ್ದಾರೆ, ಹಿಂದಗಡೆ ಬಂದು ಫಾಲೋ ಮಾಡಿ ಅಡ್ಡಗಟ್ಟಿ ಹೊಡೆದಿರೋದು.
ಹೌದು ಹೌದು ಹೌದು, ತಪ್ಪು, ಅದು ಖಂಡನೀಯ.
ಇದ್ರ
ನಾನು ಹೇಳ್ತಾ ಇದ್ದೀನಿ, ಅಂಥವ್ರಿಗೆ ಶಿಕ್ಷೆ ಆಗ್ಬೇಕು, ಶಿಕ್ಷೆ ಗುರ್ಪಡಿಸ್ಬೇಕು. ಸರ್ಕಾರ ಕಣ್ಮುಚ್ಕೊಂಡಿದೆ, ನೋಡ್ಬೇಕು. ನಾಗರಾಜ್.
ಆಯ್ತಾ?